ಸ್ನೇಹಿತರ, ಷೇರು ಮಾರ್ಕೆಟಲ್ಲಿ ಹೂಡಿಕೆ ಮಾಡೋದು ಹೇಗೆ? ಸೊ ಇದರ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಪಾಪ ಈ ವಿಡಿಯೋನ ನೋಡ್ತಿರ್ತಕ್ಕಂಥವ್ರು ಸುಮಾರು ಜನ ಬಿಗಿನರ್ಸ್ ಆಗಿರ್ತೀರ. ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋ ಒಂದು ಆಸೆ ನಿಮಗಿರುತ್ತೆ, ಬಟ್ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಶೇರ್ ಮಾರ್ಕೆಟ್ ಬಗ್ಗೆ ಏನು ಗೊತ್ತಿಲ್ಲ ಅನ್ನೋದು ನಿಮ್ಮ ಒಂದು ಕಷ್ಟ ಆಗಿರುತ್ತೆ ಅಂತ ನಾನು ಅರ್ಥ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು ಬೇಸಿಕ್ಸಿಂದ ಶುರು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನೋಡಬೇಕು ಅಂತಂದರೆ ನಾನು ಪಾರ್ಟ್ ವೈಸ್ ಮಾಡ್ತಾ ಇದ್ದೀನಿ. ಸೊ ಮೊದಲು ಇವತ್ತು ಡಿಮ್ಯಾಟ್ ಅಕೌಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀವೇನಾದ್ರು ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಬೇಕು ಅಂತಂದರೆ ಡಿಮ್ಯಾಟ್ ಅಕೌಂಟ್ ಕಂಪಲ್ಸರಿ ಆಗಿರುತ್ತೆ. ಅಂದರೆ ಶೇರ್ ಮಾರ್ಕೆಟ್ನಲ್ಲಿ ನಿಮ್ಮದೊಂದು ಒಂದು ಖಾತೆಯನ್ನು ಮಾಡಿಸ್ಬೇಕಾಗಿರುತ್ತೆ. ಸೊ ಇದರ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಈ ಒಂದು ಡಿಮ್ಯಾಟ್ ಅಕೌಂಟ್ಗೆ ಯಾವ ಯಾವ ಒಂದು ಡಾಕ್ಯುಮೆಂಟ್ಸ್ ನಿಮಗೆ ಬೇಕಾಗಿರುತ್ತೆ, ಯಾವ ರೀತಿಯ ಒಂದು ಫೀ ಸ್ಟ್ರಕ್ಚರ್ ಇರುತ್ತೆ, ಏನೇನನ್ನು ನೀವು ನೋಡಬೇಕು, ಹಾಗೆಯೇ ಈ ಒಂದು ಡಿಮ್ಯಾಟ್ ಅಕೌಂಟ್ ಯಾವ ರೀತಿ ನಡೆಯುತ್ತೆ, ಸೊ ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಯಾವ ಒಂದು ಡಿಮ್ಯಾಟ್ ಅಕೌಂಟ್ ನಿಮಗೆ ಸೂಕ್ತ ಅನ್ನೋದನ್ನು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅದಕ್ಕೂ ಮುನ್ನ ನೀವೇನಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ಶೇರ್ ಮಾರ್ಕೆಟ್ ಮತ್ತು ಕ್ರಿಪ್ಟೋ ಮಾರ್ಕೆಟ್ಗಳ ಬಗ್ಗೆ ಒಂದು ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಇದನ್ನು ನೋಡಿ ನಿಮ್ಮ ನಾಲೆಡ್ಜನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೋದು. Welcome to Bengaluru stock market academy. ನನ್ನ ಹೆಸರು ವಿನಯ್ ಆರ್ ಬಿ. ಸೊ ನಾನಿವತ್ತು ನಿಮಗೆ ಮಾ ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನಲ್ಲಿ ಮೊದಲಿಗೆ ನಾನು ಮಾತಾಡಬೇಕಾಗಿರ್ತಕ್ಕಂಥದ್ದು ಸೊ ಡಿಮ್ಯಾಟ್ ಅಕೌಂಟ್ ಬಗ್ಗೆ. ನೋಡಿ, ಶೇರ್ ಮಾರ್ಕೆಟ್ನಲ್ಲಿ N S C, B S C, M C X ಇದರೆಲ್ಲದರ ಬಗ್ಗೆನೂ ನೀವು ಕೇಳಿರ್ತೀರ, ಓಕೆನಾ? ಸೊ ನಾವೇನಾದರೂ ಡೈರೆಕ್ಟಾಗಿ ಹೋಗಿ ಈ ಒಂದು national stock exchange, Bombay stock ಎಕ್ಸ್ಚೇಂಜ್ನಲ್ಲಿ ಹೋಗಿ ನಾವು ಟ್ರೇಡಿಂಗ್ ಆಗಲಿ ಇನ್ವೆಸ್ಟಿಂಗ್ ಮಾಡಿ ಮಾಡೋಕ್ಕಾಗೋದಿಲ್ಲ. ಸೊ ನಾವೇನು ಮಾಡಬೇಕು ಅಂತಂದರೆ ಮಧ್ಯೆ ಇರ್ತಕ್ಕಂಥ ಬ್ರೋಕರ್ಸ್ ಇರ್ತಾರಲ್ಲ, ಅವರ ಮುಖಾಂತರ ನಾವು ಹೋಗಬೇಕಾಗುತ್ತೆ. ಇವ್ರನ್ನ ನಾವು ಬ್ರೋಕರ್ಸ್ ಅಂತ ಕರಿತೀವಿ. ನಿಮ್ಮನ್ನು ಏನು ಡಿಮ್ಯಾಟ್ ಅಕೌಂಟ್ ಅಂತ ಹೇಳಿದ್ನಲ್ಲ, ನೀವು ಈ ಬ್ರೋಕರ್ಸ್ನ ಬಳಿ ಅದನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಬ್ರೋಕರ್ಸ್ ಮತ್ತು ಇವರು ಎಲ್ಲಿ ಸಿಗ್ತಾರೆ ಸರ್ ಅಂತಂದರೆ ಎಲ್ಲಿ ನೀವು ಹೋಗುವಂಥ ಅವಶ್ಯಕತೆ ಇಲ್ಲ. ಇವರು ನಿಮಗೆ ಆ್ಯಪ್ಗಳ ರೂಪದಲ್ಲಿ ಸಿಗ್ತಾರೆ. ಆ್ಯಪ್ಗಳು ಗೊತ್ತಿದೆ ಅಲ್ವಾ? ಸೊ ನೀವು ಜಸ್ಟ್ ಪ್ಲೇಸ್ಟೋರ್ನಲ್ಲಿ ಹೋಗಿ ನಿಮಗೆ ಯಾವ ಆ್ಯಪ್ ಬೇಕೋ ಆ ಆ್ಯಪನ್ನು ನೀವು ಸರ್ಚ್ ಮಾಡಿದ್ರಿ ಅಂತಂದರೆ ಆ ಆ್ಯಪ್ ಲಭ್ಯ ಇರುತ್ತೆ. ಅಲ್ಲಿ ನಿಮ್ಮ ಅಕೌಂಟನ್ನು ಮಾಡಿಬಿಟ್ಟು ನೀವು ಡೈರೆಕ್ಟಾಗಿ ಅಲ್ಲಿ ಅದರ ಮುಖಾಂತರ ಹೂಡಿಕೆಯನ್ನು ಮಾಡಬಹುದು. ಸೊ ಮೊದಲಿಗೆ ನೋಡೋದಾದರೆ ಯಾವ ಒಂದು ಆ್ಯಪ್ಗಳ ಮೇಲೆ ನೀವು ಹೋಗಬೇಕಾಗುತ್ತೆ, ಯಾವಗಳ ಯಾವ ಒಂದು ಆ್ಯಪನ್ನು ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಮಾತಾಡ್ತಾ ಇದ್ದೀನಿ. ನೋಡಿ, ಶೇರ್ ಮಾರ್ಕೆಟ್ನಲ್ಲಿ ನೀವೇನಾದರೂ ಯಾವುದೇ ಒಂದು ಬ್ರೋಕರೇಜ್ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ತಿದ್ದೀರ ಅಂದರೆ ದಯವಿಟ್ಟು ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಒಂದು ಆ ಒಂದು ಬ್ರೋಕರೇಜ್ ಏನಿದೆ ಇದು ಸೆಬಿ ರಿಜಿಸ್ಟರ್ಡ್ ಬ್ರೋಕರೇಜ್ ಆಗಿರಬೇಕು, ಓಕೆ. ಮತ್ತು ಇದು N S C, B S C, M C ಎಕ್ಸ್ನಲ್ಲಿ ಅಪ್ರೂವನ್ನು ಪಡೆದಿರಬೇಕು. ಇಂತಹ ಒಂದು ಬ್ರೋಕರೇಜ್ಗಳಲ್ಲಿ ಮಾತ್ರ ಹಾಕಿ. ಬೇರೆ ಕಡೆ ನೀವೇನಾದರೂ ಹೋಗಿ ಈ ರೀತಿ ದುಡ್ಡು ಹಾಕ್ಲಿಕ್ಕೆ ಹೋದ್ರಿ ಅಂತಂದರೆ ನೀವು ಮೋಸ ಹೋಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ ಅಂತ ಹೇಳ್ಬೋದು. ಎರಡನೇದಾಗಿ ಮಾತನಾಡೋದಾದರೆ ನಿಮಗೆ ಏನೇನು ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ. ಒನ್ಸ್ ನೀವೇನಾದರೂ ಒಂದು ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡ್ತಿದ್ದೀರಾ ಅಂತಂದರೆ ಏನೇನು ಡಾಕ್ಯುಮೆಂಟ್ಗಳನ್ನ ನಾವು ಕೊಡಬೇಕಾಗುತ್ತೆ. ಸೊ ಮೊದಲನೇದಾಗಿ ಮಾತಾಡೋದಾದರೆ ಆಧಾರ್ ಕಾರ್ಡ್ ನಿಮಗೆ ಕಂಪಲ್ಸರಿ ಆಗಿ ಬೇಕು, ಮತ್ತು ನಿಮಗೆ ಪಾನ್ ಕಾರ್ಡ್ ಬೇಕಾಗಿರುತ್ತೆ, ಮತ್ತು ನಿಮಗೆ ಈ ಒಂದು ಆಧಾರ್ ಕಾರ್ಡ್ ನೀವು ಎಲ್ಲಿ ಲಿಂಕ್ ಮಾಡಿರ್ತೀರಲ್ಲ ಆ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಮೊಬೈಲ್ ನಂಬರ್ ನಿಮ್ಮ ಬಳಿ ಇರಬೇಕಾಗುತ್ತೆ. ಹತ್ರ ನಿಮ್ಮ ಬಳಿ ಆ ಒಂದು ಮೊಬೈಲ್ ನಂಬರ್ ಇದ್ದರೆ ಅದಕ್ಕೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿನ ನೀವು ಎಂಟರ್ ಮಾಡ್ಬೋದಾಗಿರುತ್ತೆ. ಮತ್ತು ನಿಮಗೆ ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಬ್ಯಾಂಕ್ ಟ್ರಾನ್ಸಾಕ್ಷನ್ ಹಿಸ್ಟರಿ, ಆರು ತಿಂಗಳ ಒಂದು ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಕೂಡ ನಿಮ್ಮ ಬಳಿ ಲಭ್ಯ ಇರಬೇಕಾಗಿರುತ್ತೆ. ಸೊ ಇದನ್ನು ನೀವು ಓಪನ್ ಮಾಡೋದಕ್ಕೆ ನೀವು ಈ ರೀತಿ ಮಾಡಬಹುದು. ಸೊ ಜಸ್ಟ್ ನೀವೇನಾದರೂ ಓಪನ್ ಮಾಡೋಕ್ಕೆ ಆಗೋದಿಲ್ಲ ಅಂತಂದರೆ ಅವರ ಒಂದು ಹೆಲ್ಪ್ಲೈನ್ ನಂಬರ್ಗೆ ಫೋನ್ ಮಾಡಿದ್ರೆ ಅವರೇ ನಿಮಗೆ ಹತ್ತು ನಿಮಿಷದಲ್ಲಿ ಓಪನ್ ಮಾಡಿ ಕೊಡ್ತಾರೆ. ಬಟ್ ಗಮನ ಇರಲಿ, ಅದೇ ಒಂದು ಹೆಲ್ಪ್ಲೈನ್ ನಂಬರ್ಗೆ ಮಾಡಿ, ಯಾವುದ್ಯಾವುದೋ ನಂಬರ್ಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಒ ಟಿ ಪಿಗಳನ್ನ ನೀಡಿದ್ರಿ ಅಂತಂತಂದರೆ ನಿಮ್ಮ ಒಂದು ಹಣ ಹೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಇನ್ನು ನೆಕ್ಸ್ಟ್ ಮಾತಾಡೋದಾದ್ರೆ ಫೀಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಯಾವುದೇ ಒಂದು ಡಿಮಾಟ್ ಅಕೌಂಟ್ನ ನೀವು ಓಪನ್ ಮಾಡ್ಕೊಳ್ಬೇಕು ಅಂತಂದ್ರೂ ಒಂದೊಂದು ಡಿಮಾಟ್ ಅಕೌಂಟ್ಗಳಲ್ಲಿ ಒಂದೊಂದು ರೀತಿ ಇರುತ್ತೆ. ನೋಡಿ, ಫಸ್ಟ್ ನಾನು ಮಾತಾಡೋದಾದ್ರೆ ಓಪನಿಂಗ್ ಚಾರ್ಜ್ ಅಂತ ಇರುತ್ತೆ. ನೀವೇನಾದರೂ ಶೇರ್ ಮಾರ್ಕೆಟ್ನಲ್ಲಿ ಡಿಮಾಟ್ ಅಕೌಂಟ್ನ ಓಪನ್ ಮಾಡಬೇಕು ಅಂತಂದ್ರೆ ಅವರಿಗೆ ಸ್ಪೆಸಿಫಿಕ್ ಆಗಿ ಇಷ್ಟು ಹಣ ಅಂತ ಹೇಳಿ ನೀವು ಕೊಡಬೇಕಾಗುತ್ತೆ. ಒಬ್ಬೊಬ್ಬರಿಗೆ ಮುನ್ನೂರು ರೂಪಾಯಿ ಇರುತ್ತೆ, ಆರುನೂರು ಇರುತ್ತೆ, ಎಂಟುನೂರು ಇರುತ್ತೆ, ಒಂದೂವರೆ ಸಾವಿರ ಕೂಡ ಇರುತ್ತೆ. ಈ ರೀತಿ ಡಿಪೆಂಡ್ ಅಪಾನ್ ಇರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಮಾತಾಡೋದಾದ್ರೆ ಮೇಂಟೆನೆನ್ಸ್ ಚಾರ್ಜ್. ನೀವು ತಿಂಗಳಿಗೆ ಅಥವಾ ವರ್ಷಕ್ಕೆ ಒಂದ್ಸರಿ ನೀವು ಮೇಂಟೆನೆನ್ಸ್ ಚಾರ್ಜ್ನ ಕೊಡಬೇಕಾಗುತ್ತೆ. ಯಾವುದೇ ಒಂದು ಬ್ರೋಕರ್ನ ಓಪನ್ ಮಾಡ್ಕೊಳ್ಳಿ, ವೆದರ್ ನೀವು ಏಂಜಲ್ ಒನ್ ಮಾಡ್ಕೊಳ್ಳಿ ಅಥವಾ ಟ್ರೇಡ್ ಜಿನಿ ಮಾಡ್ಕೊಳ್ಳಿ ಅಥವಾ ನೀವು ಜೆರೋಧಾ ಮಾಡ್ಕೊಳ್ಳಿ, ಯಾವುದೇ ಒಂದು ಡಿಮಾಟ್ ಅಕೌಂಟ್ನ ಓಪನ್ ಮಾಡಿದ್ರು ಕೂಡ ನಿಮಗೆ ತಿಂಗಳಿಗೆ ಅಥವಾ ವರ್ಷಕ್ಕೆ ಅವರು ಇಷ್ಟು ಮೇಂಟೆನೆನ್ಸ್ ಚಾರ್ಜ್ ಅಂತ ಮಾಡ್ತಾರೆ. ಅದನ್ನು ಕೂಡ ನೀಟಾಗಿ ನೋಡಿ. ಸೊ ತಿಂಗಳಿಗೆ ಐವತ್ತೊಂಬತ್ತರಿಂದ ಹಿಡಿದು ನೂರ ಐವತ್ತರವರೆಗೂ ಇರುತ್ತೆ, ವರ್ಷಕ್ಕೆ ಮುನ್ನೂರರಿಂದ ಹಿಡಿದು ಸಾವಿರದ ಐನೂರರವರೆಗೂ ಇರುತ್ತೆ ಅಂತ ಹೇಳ್ಬಹುದು. ಸೊ ಇನ್ನು ಕೊನೆಯದಾಗಿ ಮಾತನಾಡೋದಾದ್ರೆ ಬ್ರೋಕರೇಜ್ ಚಾರ್ಜ್. ಬ್ರೋಕರೇಜ್ ಚಾರ್ಜ್ ಅಂತಂದರೆ ನೀವು ಯಾವುದೇ ಒಂದು ಶೇರನ್ನು ಬೈ ಮತ್ತು ಸೆಲ್ ಮಾಡುವಾಗ ಅದಕ್ಕೆ ಇಷ್ಟೊಂದು ಇಷ್ಟು ಕನಿಷ್ಠ ಹಣ ಅಂತ ಹೇಳಿ ನೀವು ನೀಡ್ತೀರಾ. ಒಂದು ಶೇರ್ನ ನಾನು ಏನಾದ್ರು ಬೈ ಮಾಡ್ತಾ ಇದ್ದೀನಿ ಅಂದರೆ ಇಪ್ಪತ್ತು ರೂಪಾಯಿ, ಸೆಲ್ ಮಾಡ್ತಾ ಇದ್ದೀನಿ ಅಂದರೆ ಇಪ್ಪತ್ತು ರೂಪಾಯಿ ಅಂತ ಇರುತ್ತೆ. ಬಟ್ ಈ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮುಖ ನೋಡೋದಕ್ಕೆ ಹೋಗಬೇಡಿ. ಸೊ ಒಳ್ಳೆಯ ಒಂದು ಬ್ರೋಕರೇಜ್ಗಳನ್ನ ನೀವು ಚೂಸ್ ಮಾಡಿ. ಬಟ್ ಸೆಬಿಯಿಂದ ಏನಂತ ಸರ್ಕ್ಯುಲರ್ ಬಂದಿದೆ ಅಂತಂದರೆ, ಇಷ್ಟು ದಿನ ನಿಮಗೆ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು ಝೀರೋ ಬ್ರೋಕರೇಜ್, ನೀವು ಒಂದು ರೂಪಾಯಿ ಕಟ್ಟುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಬಟ್ ಸೆಬಿಯಿಂದ ಒಂದು ಹೊಸ ಒಂದು ಸರ್ಕ್ಯುಲರ್ ಬಂದಿದೆ, ಇಲ್ಲಿ ನೀವು ಮಿನಿಮಮ್ ಅಮೌಂಟನ್ನು ನೀವು ಕಟ್ಟಲೇಬೇಕಾಗುತ್ತೆ. ಸೊ ಕೊನೆಯದಾಗಿ ನಾನು ನಿಮಗೆ ಯಾವ ಒಂದು ಡಿಮಾಟ್ ಅಕೌಂಟ್ನ ಪ್ರಿಫರ್ ಮಾಡ್ತೀನಿ ಅಂತಂದರೆ ಟ್ರೇಡ್ ಜಿನಿ ಕ್ಯೂ ಪ್ಲಸ್ ಅಂತ ಹೇಳ್ಬೋದು. ನಾನು ಖುದ್ದಾಗಿ ಯೂಸ್ ಮಾಡ್ತಿರ್ತಕ್ಕಂಥ ಒಂದು ಡಿಮಾಟ್ ಅಕೌಂಟ್ ಆಗಿದೆ. ಈ ಒಂದು ಕಂಪನಿ ಎರಡು ಸಾವಿರದ ಹನ್ನೆರಡರಿಂದ ನಮ್ಮ ಕರ್ನಾಟಕದಲ್ಲೇ ಕಾರ್ಯನಿರ್ವಹಿಸ್ತಿದೆ ಅಂತ ಹೇಳ್ಬೋದು. ನಮ್ಮ ಕನ್ನಡಿಗರ ಆ್ಯಪ್ ಕೂಡ ಆಗಿದೆ. ಈ ಒಂದು ಬ್ರೋಕರೇಜ್ ಈ ಒಂದು ಸೆಬಿ ರಿಜಿಸ್ಟರ್ಡ್ ಆಗಿದೆ ಮತ್ತು N S C, B S C, M C X ಇಂದ ಅಪ್ರೂವಲ್ ಪಡೆದಕ್ಕಂಥ ಒಂದು ಬ್ರೋಕರೇಜ್ ಅಂತ ಹೇಳ್ಬೋದು. ಹಾಗೆಯೇ ಒಂದು ಅಡ್ವಾಂಟೇಜ್ ಏನು ಅಂತಂದರೆ, ನಮಗೆ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ ಆದರೂ, ಅಂದರೆ ನಮಗೆ ಯೂಸ್ ಮಾಡೋದಕ್ಕಾಗ್ತಿಲ್ಲ ಅಥವಾ ಏನೇ ಒಂದು ಆಗಿದೆ ಅಂತಂದರೆ ನಾವು ಕರೆ ಮಾಡಿದರೆ ನಮ್ಮಲ್ಲಿ ಮಾತನಾಡ್ತಕ್ಕಂಥವ್ರು ಕನ್ನಡಿಗರು ಅಂತ ಹೇಳ್ಬಹುದು. ಸೊ ಇದೇ ಒಂದು ದೃಷ್ಟಿಯಿಂದ ಈ ಒಂದು ಬ್ರೋಕರೇಜ್ ತುಂಬ ಬೆಸ್ಟ್ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ಸುಮಾರು ಜನ ನನಗೆ ಫೋನ್ ಮಾಡ್ತಾ ಇರ್ತಾರೆ, ಸರ್ ನನಗೆ ಯಾವುದೋ ಒಂದು ಶೇರು ಬ ಸೆಲ್ ಆಗ್ತಿಲ್ಲ, ನನಗೆ ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ, ಗ್ರೋದಲ್ಲಾಗಿರ್ಬೋದು, ಏಂಜಲ್ ಒನ್ನಲ್ಲಾಗಿರ್ಬೋದು, ಸೊ ಈ ರೀತಿ ಆಗ್ತಿದೆ ಅಂತ ಹೇಳಿ ನನಗೆ ಫೋನ್ ಮಾಡ್ತಾರೆ. ಸೊ ಬೇರೆ ಒಂದು ಬ್ರೋಕರೇಜ್ಗಳಲ್ಲಿ ಪಾಪ ಅವರು ಫೋನ್ ಮಾಡೋದಕ್ಕೆ ಕಸ್ಟಮರ್ ಹೆಲ್ಪ್ಲೈನ್ ಕೂಡ ಇರೋದಿಲ್ಲ. ಸೊ ಈ ಒಂದು ಬ್ರೋಕರೇಜಲ್ಲಿ ನೀವೇನಾದರೂ ನಮ್ಮ ಒಂದು ಕಸ್ಟಮರ್ ಕೇರ್ ಜೊತೆ ಮಾತಾಡಬೇಕು ಅಂತಂದರೆ ಜಸ್ಟ್ ಗೂಗಲ್ಗೆ ಹೋಗಿ Trade Genie Q plus helpline number ಅಂತ ಹೊಡೆದ್ರೆ ಸಾಕು, ಆ ಒಂದು ಹೆಲ್ಪ್ಲೈನ್ ನಿಮಗೆ ದೊರೆಯುತ್ತೆ. ನೀವು ಫೋನ್ ಮಾಡಿದರೆ ನಮ್ಮ ಕನ್ನಡದಲ್ಲೇ ಅವರು ನಿಮಗೆ ಆನ್ಸರ್ನ ಕೊಟ್ಬಿಟ್ಟು ನಿಮಗೆ ಯಾವ ರೀತಿಯ ಒಂದು ಹೆಲ್ಪ್ ಬೇಕೋ ಅವರು ಡೈರೆಕ್ಟಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ಅಕೌಂಟ್ ಓಪನ್ ಮಾಡೋದಕ್ಕೆ ಏನೇನೆಲ್ಲ ಪ್ರೊಸೀಜರ್ ಇರುತ್ತೆ ಸರ್, ಏನೇನು ಮಾಡಬೇಕು ಅಂತಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕ್ನ ಕೊಟ್ಟಿದ್ದೀನಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಲಿಂಕ್ನ ಕೊಟ್ಟಿದ್ದೀನಿ. ಅದರ ಮುಖಾಂತರ ಹೋಗಿ ಪ್ಲೇಸ್ಟೋರ್ಗೆ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಅದಾದಮೇಲೆ ಕ್ರಿಯೇಟ್ ಎ ನ್ಯೂ ಅಕೌಂಟ್ ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಒಂದು ಡೀಟೇಲ್ಸ್ನಲ್ಲಿ ಫಿಲ್ ಮಾಡಿದ್ರೆ ನೀವು ಅಕೌಂಟನ್ನು ಓಪನ್ ಮಾಡ್ಕೊಳ್ಬೇಕು. ಸೊ ಇದು ನನಗೆ ಸ್ವಲ್ಪ ಕಷ್ಟ ಆಗುತ್ತೆ ಸರ್ ಅಂತಂದರೆ ಜಸ್ಟ್ ಇಲ್ಲಿ ಕಾಣ್ತಿರ್ತಕ್ಕಂಥ ಒಂದು ನಂಬರ್ಗೆ ಕರೆ ಮಾಡಿ ಹೇಳಿ, ನಾವು ಬೆಂಗಳೂರು ಸ್ಟಾಕ್ ಮಾರ್ಕೆಟ್ ಅಕಾಡೆಮಿಯ ಒಂದು ವಿಡಿಯೋವನ್ನು ನೋಡಿ ನಿಮಗೆ ಕಾಲ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹತ್ತೇ ನಿಮಿಷದಲ್ಲಿ ನಿಮ್ಮ ಅಕೌಂಟನ್ನು ಮೊಬೈಲ್ನಲ್ಲೇ ಇವರು ಓಪನ್ ಮಾಡಿ ಕೊಡ್ತಾರೆ ಅಂತ ಹೇಳ್ಬಹುದು.
ಸೊ ನೀವು ನಿಮಗೆ ಇಷ್ಟ ಬಂದಂತಹ ಡಿಮ್ಯಾಟ್ ಅಕೌಂಟ್ನ ನೀವು ಓಪನ್ ಮಾಡಬಹುದು. ಬಟ್ ನನ್ನ ಒಂದು ಅನಿಸಿಕೆ, ನಾನು ಏನಂತ ಹೇಳ್ತೀನಿ ಅಂದರೆ, ನಿಮ್ಮ ಹತ್ರ ನಾನು ಓಪನ್ ಆಗಿ ಮಾತಾಡಬೇಕು ಅಂತಂದರೆ, ನೋಡಿ, ಡಿಮ್ಯಾಟ್ ಅಕೌಂಟ್ಗಳನ್ನ ಓಪನ್ ಮಾಡೋದಾಗಲಿ ಅಥವಾ ಆ್ಯಪ್ಗಳನ್ನ ಯೂಸ್ ಮಾಡೋದು ದೊಡ್ಡ ವಿಚಾರ ಅಲ್ಲ. ನಮ್ಮ ಜನ ಯಾವ ರೀತಿ ಅಂತಂದರೆ, ಯಾವುದು ನಮಗೆ ಸುಲಭ ಆಗುತ್ತೆ ಅಂದರೆ ಇನ್ವೆಸ್ಟ್ ಮಾಡೋದಕ್ಕೆ ತುಂಬ ಈಸಿ ಆಗಿರ್ಬೋದು. ಜಸ್ಟ್ ಒಂದು ಇಂಟರ್ಫೇಸ್ ನೋಡಿದರೆ ಬೈ ಸೆಲ್ ಮಾಡೋದಕ್ಕೆ ಬರಬೇಕು, ಇಂತಹ ಆ್ಯಪ್ಗಳನ್ನ ಚೂಸ್ ಮಾಡ್ತಾರೆ. ಆದರೆ ನಿಮಗೆ ನಾನು ಹೇಳ್ತಕ್ಕಂಥದ್ದು ಈ ಒಂದು ಆ್ಯಪ್ ಏನಿದೆ ಇದು ಎಸ್ಪೆಷಲಿ ಫಾರ್ ಪ್ರೋ ಇನ್ವೆಸ್ಟರ್ಸ್ ಮತ್ತು ಪ್ರೋ ಟ್ರೇಡರ್ಸ್ ಅಂತ ಹೇಳ್ಬೋದು. ತುಂಬ ಫ್ಯೂಚರ್ಸ್ ಇದೆ ಈ ಒಂದು ಆ್ಯಪ್ಗಳಲ್ಲಿ. ಸೊ ನೀವು ಇವುಗಳನ್ನ ಯೂಸ್ ಮಾಡಿ ಕಲಿತಾ ಬಂದರೆ ನೀವು ಕೂಡ ಇಂಪ್ರೂವ್ಮೆಂಟ್ ಆಗ್ತೀರಾ, ನಿಮ್ಮ ನಾಲೆಡ್ಜ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ಇನ್ನೊಂದು ವಿಚಾರ ನೆನಪಿರಲಿ, ಸರ್ ನನ್ನ ಹತ್ರ ಆಲ್ರೆಡಿ ಒಂದು ಡಿಮ್ಯಾಟ್ ಅಕೌಂಟ್ ಇದೆ, ಇದನ್ನು ನಾನು ಓಪನ್ ಮಾಡ್ಕೊಳ್ಬೋದಾ ಅಂತ ಏನಾದರೂ ನಿಮ್ಮ ಹತ್ರ ಕ್ವಶನ್ ಇತ್ತು ಅಂತಂತಂದರೆ, ನೋಡಿ, ಒಂದಲ್ಲ ನೀವು ಹತ್ತು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡ್ಕೊಂಡ್ರೆ ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇರೋದಿಲ್ಲ. ಮತ್ತು ಆ ಒಂದು ಡಿಮ್ಯಾಟ್ ಅಕೌಂಟ್ನ ನೀವು ಯೂಸ್ ಮಾಡ್ತಿಲ್ಲ ಅಂದರೆ ಅವರು ಯಾವುದೇ ರೀತಿಯ ಚಾರ್ಜ್ಗಳನ್ನ ನಿಮ್ಮ ಮೇಲೆ ಹಾಕೋದಿಲ್ಲ. ಓಕೆ, ಒನ್ಸ್ ನೀವು ಆ ಒಂದು ಡಿಮ್ಯಾಟ್ ಅಕೌಂಟ್ನ ಯೂಸ್ ಮಾಡ್ತಿಲ್ಲ ಅಂತಂದರೆ ಅದು ಜಸ್ಟ್ ಡೆಡ್ ಆಗುತ್ತೆ, ಅಂದರೆ ಇನ್ಆಕ್ಟಿವ್ ಆಗುತ್ತೆ. ನಿಮಗೆ ಫ್ಯೂಚರ್ನಲ್ಲಿ ಅದೇ ಡಿಮ್ಯಾಟ್ ಅಕೌಂಟ್ ಬೇಕು ಅಂತಂದರೆ ಜಸ್ಟ್ ಅವ್ರಿಗೆ ಒಂದು ಫೋನ್ ಮಾಡಿದ್ರೆ ಸಾಕು, ಅದನ್ನು ನೀವು ಅವರು ಆಕ್ಟಿವ್ ಮಾಡಿ ಕೊಡ್ತಾರೆ ಅಂತ ಹೇಳ್ಬಹುದು. ಸೊ ನೋಡಿ, ನೀವು ನಿಮಗೆ ಬಿಟ್ಟಿರ್ತಕ್ಕಂಥದ್ದು ಯಾವುದಾದ್ರೂ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡ್ಕೊಳ್ಳಿ, ಬಟ್ ಸೇಫಾಗಿ ಇರಲಿ, ನೀವು ಸೇಫಾಗಿ ಹೂಡಿಕೆನ ಕೂಡ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇನ್ ಇವತ್ತಿನ ಒಂದು ಕಾನ್ಸೆಪ್ಟ್ ಏನಾಗಿತ್ತು, ಈ ಒಂದು ಶೇರ್ ಮಾರ್ಕೆಟ್ನಲ್ಲಿ ಖಾತೆಗಳನ್ನ ಯಾವ ರೀತಿ ಓಪನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾತಾಡಿದೆ. ಸೊ ಮುಂದಿನ ವಿಡಿಯೋದಲ್ಲಿ ಈ ಶೇರ್ ಮಾರ್ಕೆಟ್ನಲ್ಲಿ ಯಾವ ರೀತಿ ಬೈ ಸೆಲ್ ಮಾಡಬೇಕು, ಎಕ್ಸಾಂಪಲ್ ಯಾವುದೇ ಒಂದು ಶೇರ್ನ ನಾನು ಬೈ ಮಾಡಬೇಕು ಸರ್, ಅದನ್ನು ಯಾವ ರೀತಿ ಬೈ ಮಾಡಬೇಕು, ಯಾವ ರೀತಿ ಸೆಲ್ ಮಾಡಬೇಕು ನಂಗೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ಅದನ್ನು ಕೂಡ ಹೇಳ್ಕೊಡ್ತೀನಿ. ಸೊ ನೀವೇನಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನೀವು ನೀಡ್ತಕ್ಕಂಥ ಈ ಒಂದು ಲೈಕಿಂದ ನಮಗೆ ಇನ್ನೊಂಚೂರು ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.